ಹಾಸನ ಜಿಲ್ಲೆಯ ಆಲೂರಿನಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಅವರು ಅಲೆಮಾರಿ ಬುಡಕಟ್ಟು ಸಮುದಾಯದ ಕುಂದುಕೊರತೆಗಳನ್ನು ಆಲಿಸಿದರು. ವಸತಿ, ನಿವೇಶನ ಮತ್ತು ಭೂಮಿ ಇಲ್ಲದಿರುವುದು ಅವರ ಮುಖ್ಯ ಸಮಸ್ಯೆಗಳಾಗಿದ್ದವು. ಅಲ್ಲದೆ ಮಾಡದ ಅಪರಾಧಗಳಿಗೆ ಪೊಲೀಸರಿಂದ ಸುಳ್ಳು ಪ್ರಕರಣ ದಾಖಲಿಸಿ ಬಂಧನಕ್ಕೆ ಪ್ರಯತ್ನಿಸುತ್ತಿದ್ದಾರೆ ಎಂದು ಸಮುದಾಯದವರು ಆರೋಪಿಸಿದರು. ಅಧಿಕಾರಿಗಳು ಬಾಲ್ಯ ವಿವಾಹ ನಿಲ್ಲಿಸಿ ಮಕ್ಕಳಿಗೆ ಶಿಕ್ಷಣ ನೀಡಲು ಪ್ರೋತ್ಸಾಹಿಸಿದರು. ನಿವೇಶನ ಮತ್ತು ಜಮೀನುಗಳ ಬಗ್ಗೆ ನಿಯಮಾನುಸಾರ ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಲಾಯಿತು.
ಯಾವುದೇ ಒಂದು ಒಳ್ಳೆಯ ಸಮಾಜ ಕಟ್ಟಬೇಕಾದ್ರೆ ಎಜುಕೇಶನ್ ಇಂಪಾರ್ಟೆಂಟ್. ಸೊ ಎಲ್ಲರೂ ನಮ್ಗೆ ಮೇಡಮ್ ಹೇಳ್ದಂಗೆ ಎಜುಕೇಶನ್ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಿ, ನೀವು ಏನಾದರೂ ಕೆಲಸ ಮಾಡಿ ಮಕ್ಕಳಿಗೆ ಎಜುಕೇಶನ್ ಕೊಡಿ. ಅದು ತಪ್ಪದೇ ಮಾಡಬೇಕು, ಅದು ಕಾನೂನುವಾಗಿ ಬೇಕಾಗಿದ್ದು, ಮತ್ತೆ ನಿಮ್ಮ ಸಮಾಜ ಕಟ್ಟೋಕ್ಕೂ ಅದು ಬೇಕಾಗುತ್ತೆ ಎಜುಕೇಶನ್. ಮತ್ತು ಚೈಲ್ಡ್ ಮ್ಯಾರೇಜ್, ಯಾರಿಗೂ ನೀವು ತಂದೆ ತಾಯಿ ಮಕ್ಕಳು ಕೆಡಬೇಕಂತ ಯಾರಿಗೂ ಇಷ್ಟ ಇರಲ್ಲ. ಅವರಿಗೊಂದು ಶಿಕ್ಷಣ ಕೊಟ್ಟ ನಂತರ ಮುಂದೆ ಅವರಿಗೆ ಜೀವನದಲ್ಲಿ ಏನಾಗುತ್ತೆ ಮೈಲ್ಸ್ಟೋನ್ ಆಗೇ ಆಗುತ್ತೆ. ಸೊ ಚೈಲ್ಡ್ ಮ್ಯಾರೇಜ್ ಅದು ಕಾನೂನು ಬಾಹಿರ ಹಾಗೂ ಅವ್ರಿಗೆ ಫಿಸಿಕಲಿನೂ ಟಾರ್ಚರ್ ಆ ಥರ ಇರುತ್ತೆ. ಸೊ ಮಕ್ಕಳಿಗೆ ಮಕ್ಕಳಂತೆ ಬೆಳಿಲಿಕ್ಕೆ ಬಿಟ್ಟು ಚೈಲ್ಡ್ ಮ್ಯಾರೇಜ್ ಮಾಡ್ಲಿಕ್ಕೆ ಹೋಗಬೇಡಿ, ಬಾಲ ವಿವಾಹ, ಎಜುಕೇಶನ್ ಸ್ಟ್ರೆಸ್ ಮಾಡಿ. ಮತ್ತೆ ಎಲ್ಲರೂ ಕಾನೂನು ಬಾಹಿರವಾಗಿ ಬದುಕೋದು ಕಲಿಬೇಕು. ಯಾಕಂದ್ರೆ ಕಾನೂನು ಇರೋದು ಒಂದು ಸೊಸೈಟಿ ಮಾಡೋ ಸಲುವಾಗಿ. ಸೊ ಒಂದು ಕಾನೂನು ಶಿಸ್ತಾಗಿದ್ರೇನೆ ಒಂದು.